ಅಪ್ಪಿ, ಹೆಂಗನು sankranti bhogi ಬಂದದ. ಹೋದ ವರ್ಷ ಹಂಗ ಈ ವರ್ಷನು ಹೊಲಕ್ಕೆ ಹೋಗಿ ಊಟ ಮಾಡಾನು.
ಏ ಹೌದಲ್ಲ, ಹೋದ ವರ್ಷ ಎಷ್ಟು ಮಜಾ ಬಂದಿತ್ತು. ನಾವು ದೋಸ್ತರು ಎಲ್ಲ ಹೋಗಿದೀವಲ್ಲ ಅವಾಗ ಅಲ್ಲಿ.
sankranti ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಮೌಶಿರಿ, ಹಶಿವಾಗದ್ರಿ.
ಅಪ್ಪಿ ನಡಿಯೋ, ಹಸಿವೆ ಆಗ್ಯದ, ಹೊಲಕ್ಕೆ ಹೋಗಿ ಊಟ ಮಾಡಾನು.
ನಡ್ರಿ ನಡ್ರಿ ನಡ್ರಿ.
ನಡೀರಿ ನಡೀರಿ. ನಮ್ಮ uttarakarnataka ಊಟ ಅಂದ್ರ ಎಲ್ಲಾರ್ಗೂ ಇಷ್ಟ ನೋಡ್ರಿ. ಅದ್ರಾಗ ಹೊಲ್ದಾಗ ಕೂತ್ ಊಟ ಮಾಡಿದ್ರ ಅದ್ರ ಮಜಾನೇ ಬ್ಯಾರೆ. ವಿಜಾಪುರ ಫೇಮಸ್ ಉಮ್ದಿಯವ್ರಿಗೆ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಆರ್ಡರ್ ಮಾಡಿದ್ದೀವಿ. ಅಷ್ಟೇ ಅಲ್ರಿ, ಅದ್ರ ಜೊತೆಗ ಉಪ್ಪಿನಕಾಯಿ, ಕರಿ ಖಾರ, ಶೇಂಗಾ ಹಿಂಡಿ, ಬೆಳ್ಳುಳ್ಳಿ ಚಟ್ನಿ, ಅಗಸಿ ಹಿಂಡಿ, ಗುರೆಳ ಚಟ್ನಿ, ಬಿಜಾಪುರಿ ಠೇಚಾ ಆರ್ಡರ್ ಮಾಡಿದ್ದೀವ್ರಿ. ಇವ್ರದ್ದು ಪ್ರಾಡಕ್ಟ್ಸ್ನಾಗ ಇಲ್ಲ ಸಲದು ಮಿಕ್ಸ್ ಮಾಡಂಗಿಲ್ರಿ, ಪಕ್ಕಾ ನ್ಯಾಚುರಲ್. ಅಷ್ಟೇ ಅಲ್ರಿ, ಇವ್ರದ್ದು ಶೇಂಗಾದ ಹೋಳ್ಗಿ ಭಾಳ ಸ್ಪೆಷಲ್ ಇರ್ತಾವ್ರಿ. ತಗೋವಿ ಶೇಂಗಾದ ಹೋಳ್ಗಿ ತುಪ್ಪ ತಿಂದ್ ನೋಡು.
ಮೌಶಿರಿ, ಶೇಂಗಾ ಹೋಳ್ಗೆ ಭಾರಿ ಅವ್ ನೋಡ್ರಿ.
ಮೌಸಿರಿ, ಅಗಸಿ ಹಿಂಡಿ ಏಕ್ ನಂಬರ್ ರೀ.
ಮೌಶಿರಿ, ಸಜ್ಜಿ ರೊಟ್ಟಿ ಸೂಪರ್ ರೀ.
ಹಿಂಗ ಬುತ್ತಿ ಕಟ್ಕೊಂಡು ಎಲ್ಲಾರು ಕೂಡಿ ಹೊಲಕ್ಕೆ ಹೋಗಿ ಊಟ ಮಾಡೋ ಪದ್ಧತಿ ಒಟ್ಟ ಬಂದ್ ಆಗ್ಬಾರ್ದು ನೋಡ್ರಿ.
ಚಾಂಗ್ ಬಲೋ ಘರ್ ಕೋ ಚಲೋ.
ಘರ್ಕ ಚಲೋ.
ಮಮ್ಮಿ, ಈ ಸಲ ಭಜ್ಜಿ ಭರ್ತಾ ಪಲ್ಯ ನೀ ಮಾಡು. ಆ ರೊಟ್ಟಿ ಶೇಂಗಾ ಹೋಳ್ಗಿ ನೀ ಮಾಡಕ್ ಹೋಗ್ಬೇಡ, ಹೈರಾಣ ಆಗ್ಬೇಡ, ಪೂಜಾ ಬೇರೆ ಇಲ್ಲ. ನಾ ಉಮ್ದೇವ್ರಿಗೆ ಆರ್ಡರ್ ಮಾಡ್ತೀನಿ. ಹಾ.
ಓಕೆ, ಮತ್ ತಡ ಯಾಕ, ಇವತ್ತೇ ಆರ್ಡರ್ ಮಾಡು.